ವಿರಾಮದ ನಂತರ ಕಲಾ ತಪಸ್ವಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಮೈಸೂರು ರಮಾನಂದ್ ಸರ್ ನಮ್ಮ ಜೊತೆಲಿದ್ದಾರೆ, ಮತ್ತಷ್ಟು ವಿಷಯಗಳನ್ನು ಮಾತಾಡೋಣ ಬನ್ನಿ ಸರ್. ಹಾಗೇನೇ ಇವಾಗ ನಾವು ಸಾಕಷ್ಟು ತಮ್ಮ ಸಿನಿಮಾ ಜರ್ನಿ ಬಗ್ಗೆ ಮಾತಾಡಿದ್ವಿ, ರಂಗಭೂಮಿ ಬಗ್ಗೆ ಮಾತಾಡಿದ್ವಿ, ಹಾಗೆ ತಮ್ಮ ಫ್ಯಾಮಿಲಿ ಬಗ್ಗೆ, ವೈಯಕ್ತಿಕ ಜೀವನದ ಬಗ್ಗೆ ಒಂದು ಸಣ್ಣ ಪರಿಚಯವನ್ನು ಮಾಡೋದಾದ್ರೆ ಹೇಳಿ.
ವೈಯಕ್ತಿಕ ಜೀವನ ಏನು, ಸಿನಿಮಾದವ್ರದ್ದು ಅಂತ ಹೇಳಿದ್ರೆ ನಮ್ಗೆ ಇನ್ನೇನು ಅಂದ್ಕೊಳ್ತಾರೆ ಅಂತ ಹೇಳಿದ್ರೆ, ಸಿನಿಮಾದಲ್ಲಿ ನಮ್ಮನ್ನು ದೊಡ್ಡ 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 ಕಾರಲ್ಲಿ ಬಂದು ಇಳ್ಕೊಂಡು ಬಿಡ್ತೀವಿ, ದೊಡ್ಡ ಮನೆ ಓನರ್ ಆಗಿಬಿಟ್ಟಿರ್ತೀವಿ, ಒಳಗಡೆ ಇರೋ ಲೋಟ ಏನೂ ಇಲ್ಲ ಅಲ್ಲಿ.
ಅಲ್ಲ, ತಮ್ಮ ಒಂದು ಕೆಳಗೆ ಸಾಕಷ್ಟು ಜನ ಇವತ್ತು ಟ್ರೈನಿಂಗ್ ಸಹ ಮಾಡ್ತಾ ಇದ್ದಾರೆ.
ತುಂಬ ಜನ.
ಇನ್ಸ್ಟಿಟ್ಯೂಟ್ ಬಗ್ಗೆ ಒಂದೆರಡು ಮಾತುಗಳು ಹೇಳ್ಬೋದು?
ಹೇಳ್ತೀನಿ, ಖಂಡಿತ ಹೇಳ್ತೀನಿ. ನನ್ನ ವೈಫು ಜಿ ಪುಷ್ಪಲತಾ ಅಂತೇಳಿ, ಮೂಲತಃ ತುಮಕೂರು ಕಡೆಯವರು. ಅವರನ್ನು ಅವರು ನಾನು ಮೆಚ್ಚಿದೆ, ನಾನು ಅವ್ರನ್ನ ಮೆಚ್ಚಿದೆ, ಮದುವೆ ಆಗ್ಬಿಟ್ರು. ನನಗೆ ಅವ್ರಿಗೂ ನಾಟಕದಲ್ಲಿ ಪಾತ್ರಗಳು ಮಾಡಿಸ್ತಾ ಬಂದೆ. ಸುಮಾರು ಅವರು ಒಂದು ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಪಾತ್ರಗಳನ್ನು ಮಾಡಿದ್ದಾರೆ. ಭಾಳ ಒಳ್ಳೊಳ್ಳೆಯ ಗೀತೆಗಳನ್ನು, ಪ್ರಸಿದ್ಧ ಕವಿಗಳ ಗೀತೆಗಳನ್ನು ಭಾಳ ಚೆನ್ನಾಗಿ ಹಾಡ್ತಾರೆ. ಮಗ ಅಮಿತಾನಂದ ಅಂತೇಳಿ, ಆತ ಅನಿಮೇಷನ್ ಕೋರ್ಸ್ ಮಾಡಿದ್ದಾನೆ. ಜೊತೆಗೆ ಒಂದು ಟಿ ವಿಯಲ್ಲಿ ಬಾ ಶ್ರೀ ಸಾಯಿ ಕಥಾಮೃತ ಅಂತ ಬಂದಾಗ ಅದರಲ್ಲಿ ಬಾಲ ಸಾಯಿ ಬಾಬನ ಪಾತ್ರ ಮಾಡಿದ್ದ, ಬಳ್ಳಾರಿ ನಾಗ ಅನ್ನೋ ಸಿನಿಮಾದಲ್ಲಿ ಮಾಡಿದ್ದ. ಆದರೆ ಅವನು ಯಾವುದೇ ಶೂಟಿಂಗಲ್ಲೂ ಅವನ ನಾಲ್ಕು ಐದನೇ ತರಗತಿಯಲ್ಲಿ ಅವನು ಐದು ವರ್ಷ ಆರು ವರ್ಷ ಆದಾಗ ಅವನ ಪಾತ್ರ ಮಾಡ್ಬೇಕಾದ್ರೆ ನಾವು ನಾನಾಗಲಿ ನನ್ನ ಹೆಂಡತಿ ಆಗಲಿ ಯಾರೂ ಹೋಗ್ತಾ ಇರಲಿಲ್ಲ. ಅವನ ಪಾತ್ರ ಮಾಡು ಬರಬೇಕು ಅಂತ ಪಾತ್ರ ಮಾಡಿ ಬರ್ತಾಯಿದ್ದ. ನಾವು ಹಿಂದೆ ನಿಂತ್ಕೊಂಡು ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳ್ತಿರಲಿಲ್ಲ. ಅದು ಅವನ ಅಭಿರುಚಿ. ಆಮೇಲೆ ಮಗಳು ಹರ್ಷಿತಾನಂದ ಅಂತೇಳಿ ನಮ್ಮ ನಾಗೇಂದ್ರ ಶಾ ಒಂದು ಸಿನಿಮಾ ತೆಗೆದರು, ಹಾಡು ಅಕ್ಕಿ ಹಾಡು ಅಂತೇಳಿ. ಆ ಸಿನಿಮಾದಲ್ಲಿ ಒಂದು ಪ್ರಮುಖವಾದ ಪಾತ್ರವನ್ನು ಮಾಡಿದ್ದು. ಆಮೇಲೆ ಅವ್ರಿಗೂ ಅಷ್ಟೇ. ಆಮೇಲೆ ನಮ್ಮ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದವರು, ನೀನಾಸಂನವರು ಮತ್ತು ನನ್ನ ತಂಡಗಳಲ್ಲಿ ನಾಟಕವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇದು ನನ್ನ ಇದು. ಇನ್ನು ಗೆಜ್ಜೆ ಹೆಜ್ಜೆ, ಗೆಜ್ಜೆ ಹೆಜ್ಜೆಗೂ ಮುಂಚೆ ಸ್ನೇಹ ಕಲಾ ಮಿತ್ರ ಮಂಡಳಿ ಅಂತೇಳಿ ನಾಟಕವನ್ನು ಮಾಡ್ತಾಯಿದ್ದೆ. ಆನಂತರ ಗೆಜ್ಜೆ ಹೆಜ್ಜೆ ರಂಗತನವನ್ನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದ ಮೇಲೆ ಹೆಚ್ಚು ಕಡಿಮೆ ನಲವತ್ತ ಎರಡು ವರ್ಷಗಳ ಕಾಲ ಆಯಿತು. ನಿರಂತರವಾಗಿ ನಾಟಕಗಳನ್ನ ಮಾಡ್ತಾನೆ ಇದ್ದೀನಿ. ಈ ಕೊರೋನಾ ಬಂದಿರೋದ್ರಿಂದ ಈ ಕಡಿಮೆ ಆಗಿದೆ. ಇಲ್ಲದೇ ಇದ್ದರೆ ಇಷ್ಟೊತ್ತಿಗೆ ಈ ಮಾರ್ಚಿಂದ ಈ ಜುಲೈ ಆಗಸ್ಟ್ ಬರ್ತಾಯಿದೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಇಷ್ಟೊತ್ತಿಗೆ ಹೆಚ್ಚು ಕಡಿಮೆ ಒಂದು ಹದಿನೈದು ಇಪ್ಪತ್ತು ನಾಟಕ ಪ್ರದರ್ಶನಗಳಾಗಿರೋದು.
ಓಕೆ ಸರ್, ಎಪ್ಪತ್ತರ ದಶಕದಿಂದ ಇಲ್ಲಿಯವರೆಗೂ ಸಹ ತಾವು ತಮ್ಮನ್ನು ಅಭಿನಯದಲ್ಲಿ ತೊಡಗಿಸ್ಕೊಂಡಿದ್ದೀರಾ. ತಮ್ಮ ಒಂದು ಕನಸು ಅನ್ನುವಂಥದ್ದಾದರೆ ಏನು ಬದಲಾವಣೆ ಅಥವಾ ನಾನು ಏನು ಮಾಡಬೇಕು ಅನ್ನುವಂಥದ್ದು ನಿಮ್ಮ ಕನಸು ಸರ್?
ಬದಲಾವಣೆ ಜಗದ ನಿಯಮ.
ಬದಲಾವಣೆಯನ್ನು ಮಾಡೋಕ್ಕಾಗಲ್ಲ, ನಾವು ಬದಲಾಗಬೇಕು. ಕೆಲವರು ಹೇಳ್ಬಿಡ್ತಾರೆ, ನೀವು ಕೇಳಬೇಕು, ಎಲ್ಲಪ್ಪ ಕಾಲ ಬದಲಾಗೋಯ್ತು ಅಂತಿರ್ತಾರೆ. ಕಾಲ ಎಲ್ಲಿ ಬದಲಾಗುತ್ತೆ? ಅದೇ ಸೂರ್ಯ ಅದೇ ಚಂದ್ರ, ನಾವುಗಳು ಬದಲಾಗಬೇಕು. ನಾನು ನಿಮ್ಗೊಂದು ಮಾತು ಹೇಳಬೇಕು ಪ್ರೇಕ್ಷಕರ ಮುಂದೆ. ನನಗೂ ಒಂದು ಆಸೆ ಇದೆ, ಒಬ್ಬೊಬ್ರಿಗೂ ಒಂದೊಂದು ಆಸೆ ಇರುತ್ತೆ. ನನ್ನ ಆಸೆ ಇನ್ನೇನಿಲ್ಲ, ಮಾಡಬೇಕು ಅಂತಿದ್ದೀನಿ. ಅಲ್ಲಿ ವಯಸ್ಸಿನ ಪರಿಮಿತಿ ಅಡ್ಡ ಬರಲ್ಲ, ಆರೋಗ್ಯವನ್ನು ಕಾಪಾಡ್ಕೋಬೇಕು. ನಾನು ಚಿಕ್ಕ ವಯಸ್ಸಿನಿಂದ ಇವತ್ತಿನ ತನಕನೂ ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳ್ತೀನಿ, ಲಘು ವ್ಯಾಯಾಮವನ್ನು ಮಾಡ್ತೀನಿ, ಇವತ್ತು ಮಾಡ್ತೀನಿ. ಮನೆಗೆ ಹಾಲು ತರೋದು ಇವತ್ತು ನಾನೇನೆ, ಚಿಕ್ಕ ವಯಸ್ಸಲ್ಲೂ ತರ್ತಾ ಇದ್ದದ್ದು ನಾನೇನೆ. ಇದು ಆರೋಗ್ಯವೇ ಪರಮ ಭಾಗ್ಯ, ಅನಾರೋಗ್ಯವೇ ಪರಮ ದೌರ್ಭಾಗ್ಯ. ಚಿಕ್ಕ ವಯಸ್ಸಲ್ಲಿ ಮನೆಗಳ ಮನೆಗಳಿಗೆ ಪತ್ರಿಕೆ ಹಾಕ್ತಾಯಿದ್ದೆ, ಹಾಲು ಮಾರ್ತಿದ್ದೆ. ಅದ್ರ ಜೊತೆಯಲ್ಲಿ ಮೂರು ಚಕ್ರದ ಟ್ರೈಸಿಕಲ್ಸ್ ಇಟ್ಕೊಂಡು ಕಾದಂಬರಿ ಬೇಕೇ ಕಾದಂಬರಿ ಅಂದ್ಕೊಂಡು ತರಕಾರಿ ಮಾರೋ ಥರ ಮಾರಾಟ ಮಾಡ್ತಿದ್ದೆ. ಪ್ರಸಿದ್ಧ ಸಾಹಿತಿಗಳ ಪುಸ್ತಕಗಳನ್ನ ಮಾರಾಟ ಮಾಡಿ ಅದರಲ್ಲಿ ಬಂದಂಥ ಹಣವನ್ನದಲ್ಲಿ ನಾನು ಸಂತೃಪ್ತವಾದ ಜೀವನವನ್ನು ಮಾಡಿಕೊಂಡು ಇದೇ ರೀತಿ ಆವಾಗ ಜಾಲಿ ಬ್ರದರ್ಸ್ ಅಂತ ಒಂದು ರೂಮನ್ನು ನಲವತ್ತು ರೂಪಾಯಿ ಬಾಡಿಗೆ ಕೊಟ್ಟು ನನ್ನ ಸ್ವಂತ ದುಡ್ಡಿನಲ್ಲಿ ಒಂದು ರೂಮನ್ನು ಮಾಡಿದ್ದೆ. ಆಗ ಅಲ್ಲೂ ಕೆಲವು ಕಲಾವಿದರೆಲ್ಲ ಬಂದರು. ಇಲ್ಲೂ ಗೆಜ್ಜೆ ಹೆಜ್ಜೆ ರಂಗತಂಡ ಆನಂತರ ಇಡೀ ಊರೂರು ಊರೂರು ಸುತ್ತುತ್ತಾ ಎಲ್ಲ ಕಡೆ. ಈಗ ಉದಾಹರಣೆಗೆ ಕೋಲಾರಕ್ಕೆ ಹೋಗ್ತೀವಿ. ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಕೋಲಾರಕ್ಕೆ ಹೋದೆ. ಕೋಲಾರದಲ್ಲಿ ಎಷ್ಟು ದಿನ ಉಳ್ಕೊಂಡೆ ನಾನು? ಇಪ್ಪತ್ತೈದು ದಿನಗಳ ಕಾಲ ನಾಟಕಕ್ಕೆ ಅಲ್ಲೇ ಉಳ್ಕೊಂಡಿದ್ದು. ಅಲ್ಲಿ I B L book ಮಾಡಿ ನಾವೊಂದು ಹದಿನೈದು ಹದಿನಾರು ಜನ ಕಲಾವಿದರು ಮೂರು ರೂಮ್ ಬುಕ್ ಮಾಡಿಕೊಂಡು ಪ್ರತಿದಿನ ಒಂದೊಂದು ಹಳ್ಳಿಗೆ ಹೋಗೋದು, ನಾಟಕ ಮಾಡ್ಕೊಳ್ಳೋದು, ಬರೋದು. ನಮ್ಗೆ ಊಟ ಕೊಡೋರು ಯಾರು ಸಂಜೆ ಹೊತ್ತು? ನಾಟಕವನ್ನು ಏರ್ಪಡಿಸಿರ್ತಾರಲ್ಲ ಅವರು. ಆವಾಗ ಕೇಂದ್ರ ಸರ್ಕಾರದ ಸಂಗೀತ ಮತ್ತು ನಾಟಕ ವಿಭಾಗ ನಮಗೆ ಒಂದು ದಿನಕ್ಕೆ ಎರಡೂವರೆ ಸಾವಿರ ರೂಪಾಯಿ ಕೊಡೋದು. ಆ ಎರಡೂವರೆ ಸಾವಿರ ರೂಪಾಯಲ್ಲಿ ನಾವು ಹದಿನೈದು ಹದಿನಾರು ಜನವೂ ಹೋಗಬೇಕು. ಬೆಳಗ್ಗೆ ತಿಂಡಿ ತಿನ್ನಬೇಕು, ಮಧ್ಯಾಹ್ನ ಊಟ ಮಾಡಬೇಕು, ರಾತ್ರಿ ಊಟ ಮಾಡಬೇಕು, ರೂಮ್ ಬಾಡಿಗೆ ಕೊಡಬೇಕು, ಹದಿನಾರು ಜನರಿಗೆ ಸಂಭಾವನೆ ಕೊಡಬೇಕು. ಕಷ್ಟ ಆಗೋದು. ಆದರೆ ಅದು ನಮಗೆ ನಾಟಕ ರಂಗ ಭಾಳ ಇಷ್ಟವಾಗಿದ್ದರಿಂದ ಅಲ್ಲೋದ್ವು. ನಾಟಕ ನೋಡುವಂಥ ಜನರು ಸಹ ಹೆಚ್ಚಿನ ರೀತಿಯಲ್ಲಿ ನಮಗೆ ಹಣದ ಆರ್ಥಿಕ ಸಹಕಾರವನ್ನು ಕೊಡೋರು. ಇಲ್ಲೇ ಉದಾಹರಣೆಗೆ ನಮ್ಮಲ್ಲಿ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಜನಾರ್ದನ ಅಂತ ಜನ, ಸುಮಾರು ಸೀರಿಯಲ್ ಡೈರೆಕ್ಷನ್ ಮಾಡ್ದ, ಒಂದು ಮೂರು ಸಿನಿಮಾ ಮನೆಗೆ ಮೊನ್ನೆ ಮೊನ್ನೆ ಫಸ್ಟು ಬಾಯ್ ಫ್ರೆಂಡ್ ಅಂತ ಒಂದು ಮಾಡ್ದ, ಅಂಜದಿರಿ ಒಂದು ಮಾಡ್ದ, ಕೊನೆಗೆ ಗಿರೀಶ್ ಕರ್ನಾಡರನ್ನ ಹಾಕ್ಕೊಂಡು ಒಂದು ಸಿನಿಮಾ ಮಾಡ್ದ. ಅವ್ನು ನಮ್ಮ ಹುಡುಗ ಗೆಜ್ಜೆ ಜನ ಅಂತ. ಆಮೇಲೆ ದ್ವಾರಕಿ ಅನ್ನೋನು, ದ್ವಾರಕಿ ಅಲ್ಲ ಅವನು ರಾಘು ಅಂತೇಳಿ, ಅವರು ದ್ವಾರಕಿ ಅನ್ನೋರು ಹಾಯ್ bengaluru ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ರು. ಅಕಾಲಿಕ ಮರಣಕ್ಕೆ ತುತ್ತಾದಾಗ ಈ ರಾಘು ಇದ್ದವನು ಅವ್ರ ಅಣ್ಣನ ಹೆಸರನ್ನ ಇಟ್ಕೊಂಡು ದ್ವಾರಕಿ ಅನ್ನೋ ಹೆಸರು ಇಟ್ಕೊಂಡ. ಅವನು ಶಂಭು, ವೈಟುಕೆ, ಮತ್ತೆ ಮುಂಗಾರು, ಮತ್ತು ನಮ್ಮ ವಾಸು ಸರ್ ಇದ್ದಾರಲ್ಲ, ಅವರ ಮಗನ್ನ ಹಾಕೊಂಡು ಒಂದು ನಿರ್ದೇಶನ ಒಂದು ಮಾಡ್ತಾ ಇದ್ದಾನೆ, ಮಾಡಿದ್ದಾನೆ. ಅದು ಸದ್ಯ ಆ ಥರದವರು ಇಲ್ಲಿ ಸುಮಾರು ಜನ. ಇಲ್ಲಿ ಒಂದು ಆರು ಅಥವಾ ಒಂದು ವರ್ಷಗಳ ಕಾಲ ನಮ್ಮಲ್ಲಿ ಟ್ರೈನಿಂಗ್ ಪಡ್ಕೊಂಡ ಅಮರೀಶ್ ಅಂತೇಳಿ, ಬ್ರಹ್ಮಗಂಟು ಅಂತ ಸೀರಿಯಲ್ ಬರ್ತಾ ಇದೆ, ಆ ಸಿನಿಮಾ ನಿರ್ದೇಶಕ ಆದ. ಇಲ್ಲಿ ನಾನು ಹೇಳಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಬೆಳಗಿನ ಜಾವ ನಾಟಕದ ರಿಹರ್ಸಲ್ಗೆ ಬೆಳಗಿನ ಜಾವ ಐದು ಗಂಟೆಗೆ ಹೋಗ್ತಾ ಇದ್ದೆ. ಮೊದಲನೇ ದಿನ ನಾನು ಹೋದಾಗ ರಿಹರ್ಸಲ್ಗೆ ಐದು ಗಂಟೆ ಮೂರು ನಿಮಿಷ ಆಗಿತ್ತು. ಎನ್ ಆರ್ ಮಾಸೂರ್ ಅಂತೇಳಿ ಡೈರೆಕ್ಟ್ರು. ನಾಟಕ ಯಾವುದು? ಶ್ರೀರಂಗರ ಸ್ವರ್ಗಕ್ಕೆ ಮೂರೇ ಬಾಗಿಲು. ಮೂರು ನಿಮಿಷ ಲೇಟ್ ಆಗಿದೆ. ಸರ್ ನಮಸ್ಕಾರ ಅಂದೆ. ಹೋಗೋ ಆಚೆ ಅಂದರು. ಸರ್ ತಪ್ಪಾಗೋಯ್ತು. ಏನು ತಪ್ಪಾಗೋಯ್ತು? ಟೈಮ್ ಸೆನ್ಸ್ ಇಲ್ಲ ನಿನಗೆ, ಹೋಗೋ ಆಚೆ, ನಾಳೆ ಸರಿಯಾಗಿ ಬರ್ತದೆ, ಹೋಗೋ ನಿಂತ್ಕೋಬೇಡ, ಹೇಳಿದ್ರೆ ಅರ್ಥವಾಗೋದಿಲ್ಲ ನಿನಗೆ. ಸರ್ ತಪ್ಪಾಗೋಯ್ತು. ಏನು ತಪ್ಪು? ಹೋಗು ಅಂದ್ರೆ ಹೋಗ್ಬೇಕು, ನಿಂತ್ಕೋಬೇಡ ನನ್ನ ಕೈಲಿ, ಕೋಪ ಬರೆಸ್ಬೇಡ. ಮುಖ ಸಪ್ಪೆ ಮಾಡ್ಕೊಂಡು ಹೊರಟೆ ಹೋಗ್ಬಿಟ್ಟೆ. ಬೆಳಗಿನ ಜಾವ ಐದು ಗಂಟೆಗೆ ರಿಹರ್ಸಲ್ಲು. ಸುಮಾರು ನಾಲ್ಕ ಒಂದು ಆರು ಮೈಲಿ ನಡ್ಕೊಂಬಂದಿದ್ದೀನಿ, ವಾಪಸ್ ಕಳ್ಸ್ಬಿಟ್ರಲ್ಲ, ಬೇಜಾರಾಯಿತು ನಿಜ. ಮಾರನೇ ದಿನ ನನಗೆ ಇಷ್ಟವಾಯಿತು, ಕಷ್ಟಪಟ್ಟು ತಿರ್ಗಾ ಮಾರನೇ ದಿನ ಬಂದೆ, ನಾಲ್ಕು ಮುಕ್ಕಾಲಿಗೆ ಬಂದೆ. ಅದೇ ಡೈರೆಕ್ಟ್ರು ಬಂದು ನಮಸ್ಕಾರ ಅಂದೆ. ಏನೋ ಬಾರಪ್ಪ, ಏನು ಆರಾಮಿದ್ದೇನ, ಏ ಚಾ ಕೊಡಪ್ಪ ಇವನಿಗೆ. ನಾಲ್ಕು ಮುಕ್ಕಾಲು ನಿನ್ನೆ ಇವರೇನ ಬೈದಿದ್ದು. ಆ ನಾಟಕದಲ್ಲಿ ಒಂದು ಮೂರು ನಾಲ್ಕು ಪಾತ್ರಗಳನ್ನು ಮಾಡ್ತಾ, ನೇಪಥ್ಯದ ಕೆಲಸವನ್ನು ಮಾಡ್ತಾ ಅವರಲ್ಲಿ ತೊಡಗಿಸ್ಕೊಂಡೆ. ನಾಟಕ ಮುಗಿದಾಗ ನಾಟಕ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗಲ್ಲಿ ನಾಟಕ ಆಯಿತು. ಭವ್ಯವಾದ ವೇದಿಕೆ ಹಾಕಿ ಸುಮಾರು ಆ ನಾಟಕದಲ್ಲೂ ಒಂದು ಮೂವತ್ತೈದು ನಲ್ವತ್ತು ಜನ ಕಲಾವಿದರಿದ್ದರು. ಎಲ್ಲರನ್ನೂ ಕರೆ ಕರೆದು ಕೊನೆಗೆ ನಮ್ಮ ನಿರ್ದೇಶಕರು ನನ್ನ ಭಾಳ ಅತ್ಯುತ್ತಮ ಶಿಷ್ಯರಲ್ಲಿ ಮೈಸೂರು ರಮಾನಂದೊಬ್ಬ ಅಂತೇಳಿ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ನಾಟಕಕ್ಕೆ ಒಂದು ಬದ್ಧತೆ ಇದೆ, ಶಿಸ್ತಿದೆ. ಆ ಶಿಸ್ತುಬದ್ಧವಾಗಿ ನಾಟಕವನ್ನು ಮಾಡಿದ್ರೆ ಅವನು ಬೆಳೀತಾನೆ, ಒಳ್ಳೊಳ್ಳೆ ಪುಸ್ತಕಗಳನ್ನು ಓದ್ತಾನೆ, ಜ್ಞಾನಾರ್ಜನೆಯನ್ನು ಪಡ್ಕೊಳ್ತಾನೆ, ಸಂಬಂಧಗಳು ಬೆಳೆಯುತ್ತೆ, ಗೆಳೆತನ ಇದಾಗುತ್ತೆ, ಮತ್ತಷ್ಟು ಭದ್ರತೆ ಮಾಡ್ಕೋದು, ಬೇರೆ ಬೇರೆ ಕಡೆ ಹೋಗ್ಬೋದು, ಬೇರೆ ಬೇರೆ ಕಡೆ ಅವಕಾಶಗಳನ್ನ ಕಲ್ಪಿಸ್ಕೊಡ್ತಾರೆ. ನಮಗೀಗ ಒಂದು ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಒಬ್ಬ ಕಲಾವಿದನಿಗೆ ಕಷ್ಟ ಆಯಿತು. ಯಾರು? ನಮ್ಮ ಮೋಹನ್ ಜುನೇಜ. ಕಷ್ಟ ಆಯಿತು ಅವನಿಗೆ. ಮನೇಲಿ ಏನೋ ಜಗಳ ಆಗ್ಬಿಟ್ಟು ರಮಾನಂದ್ ನಾನು ಮನೇಲಿ ಇರೋಕ್ಕಾಗಲ್ಲ, ಹೋಗಲೇಬೇಕು, ಮದುವೆ ಆಗಿದ್ದಾನೆ. ಏನೇ ಈಗಂತೀಯ, ನಾಳೆ ನಾನು ಏನಾರು ಮಾಡು ಅಂತ ಹೇಳ್ದ. ನಾನು ಸರಿ ಅಂದ್ಬಿಟ್ಟು ಏನು ಮಾಡಿದೆ, ಮಾರನೇ ದಿನ ಅಲ್ಲೇ ಒಂದು ಲೋಕಲ್ ಫೋನ್ ಮಾಡಿ, ನಮ್ಮ ಸ್ನೇಹಿತರಿಗೆ ಫೋನ್ ಮಾಡಿ ಗದಗಲ್ಲೇ, ಸರ್ ನಾಳೆ ಬರ್ತೀನಿ, ನಾಳೆಯಿಂದ ಒಂದು ಎಂಟು ಹತ್ತು ದಿನ ಇರ್ತೀನಿ ಸರ್ ನಿಮ್ಮೂರಲ್ಲಿ, ನಾಟಕವನ್ನು ಮಾಡಬೇಕು ಅಂತ ಹೇಳಿದೆ. ನಾಟಕ ಫಿಕ್ಸ್ ಮಾಡಿದೆ. ಅಂದರೆ ಜನ ನಾವು ಬರ್ತೀವಿ ಅಂತ ಹೇಳಿದ್ರೆ ಕಾಯೋರು, ವೇದಿಕೆಯನ್ನು ಸಜ್ಜುಗೊಳಿಸಿರೋರು. ನಾವು ಹೋಗಿ ನಾಟಕ ಮಾಡಿದ್ವು, ಒಂಬತ್ತು ದಿನ ನಾಟಕ ಮಾಡಿದ್ವು. ಆಮೇಲೆ ಮೋಹನ್ ಜುನೇಜಂಗು ಅಲ್ಲಿ ಬಂದಂಥ ಕಲೆಕ್ಷನಲ್ಲಿ ಅವನಿಗರ್ಧ ನಾವರ್ಧ ಕೊಟ್ಟು ವಾಪಸ್ ಬಂದ್ವು. ಅಂದರೆ ಜನ ಈ ನಾಟಕ ಯಾಕೆ ಅಂತ ಹೇಳಿದ್ರೆ, ನಾಟಕ ಟ್ಯೂಷನ್ ಆಗುತ್ತೆ, ಸಿನಿಮಾ ಫ್ಯಾಷನ್ ಆಗಿಬಿಡುತ್ತೆ. ನಮ್ಮ ಮಾತಿಗೆ ಮನ್ನಣೆ ಕೊಟ್ಟು ವೇದಿಕೆಯನ್ನು ಸೃಷ್ಟಿ ಮಾಡಿರೋರು, ಮೈಕು ಇವೆಲ್ಲ ಅರೇಂಜ್ ಮಾಡ್ಬೇಕಾರೆ ನೀವು ಒಮ್ಮೆ ಪರಿಚಯ ಆಗಿರ್ತೀರಿ, ಪರಿಚಯ ಆದವರನ್ನ ನಮ್ಮ ಮೇಲೆ ಏನು ಗ್ಯಾರಂಟಿ ಮೇಲೆ ಇದು ಮಾಡ್ತೀರಿ, ಬರ್ತಾರೆ ಅನ್ನೋದು ಗ್ಯಾರಂಟಿ. ಅಂದರೆ ಸಿನಿಮಾದವರು ರೀಲು ಅಂದ್ಬಿಡ್ಬೋದು, ಅದು ನಾಟಕದವ್ರು ಖಂಡಿತವಾಗ್ಲೂ ಬರ್ತಾರೆ ಅಂತೇಳಿ ಉತ್ತರ ಕರ್ನಾಟಕದ ಜನ ಭಾಳ ಪ್ರೀತಿಸ್ತಾರೆ ನಾಟಕದ ಮಧ್ಯೆ ಎಲ್ಲ. ನಮ್ಗೆ ವೇದಿಕೆಯನ್ನು ಕಲ್ಪಿಸ್ಕೊಡೋದ್ರ ಮುಖೇನ ನಮಗೆ ಒಂದು ದಾರಿದೀಪ, ಆದರೆ ನಮ್ಮ ಬದುಕೋದಕ್ಕೆ ದಾರಿಯನ್ನು ತೋರಿಸಿದಂಥ ಜನ ಉತ್ತರ ಕರ್ನಾಟಕದ ಮಂದಿಯನ್ನು ಯಾವತ್ತೂ ಮರೆಯೋಗಿಲ್ಲ ನಾವು.
ಅದರಲ್ಲೂ ರಂಗಭೂಮಿಗೆ ತುಂಬ ಪ್ರೀತಿಸ್ತಾರೆ ಅವರು.
ಹೌದೌದು ಹೌದು, ಭಾರಿ ಇದು.
ಓಕೆ ಸರ್, ಹಾಗೆ ಈಗ ಕಲಾವಿದನಿಗೆ ಹಸಿವು ಅನ್ನೋದು ಯಾವುದೇ ಕಾರಣಕ್ಕೂ ಮುಗಿಯೋದಿಲ್ಲ ಅಂತಾರೆ. ಸೊ ಮೈಸೂರು ನಿಮಗೆ ತುಂಬ ಆ ಒಂದು ರಂಗಭೂಮಿ ಹಿನ್ನೆಲೆ ಇರುವಂಥ ಒಂದು ಊರಿನಿಂದ ಬಂದಂಥ ನಿಮಗೆ ಇಂಥ ಒಂದು ಪಾತ್ರನ ಮಾಡಲೇಬೇಕು ಅಂತ ಅನಿಸಿರುವಂಥ ಪಾತ್ರ ಯಾವುದು ಸರ್?
ಪಾತ್ರ ಮಾಡಬೇಕು ಅಂತ ಇದ್ದಿದ್ದು
ಆಲ್ಮೋಸ್ಟ್ ನೂರಾರು ಪಾತ್ರಗಳನ್ನು ನೀವು ಮಾಡ್ಬಿಟ್ಟಿದ್ದೀರಾ, ನಾವು ನೋಡಿದ್ದೀವಿ. ಬಟ್ ಆದರೂ ಕಲಾವಿದನಿಗೆ ಒಂದು ಆಸೆ ಇರುತ್ತೆ, ನಾನು ಹಂಗೆ ಕಾಣಿಸ್ಕೊಬೇಕು ಅನ್ನೋವಂಥದ್ದು, ಯಾವ ಪಾತ್ರ ಅಂತ?
ಈ ಒಂದು ಇದ್ರ ಪಾತ್ರ ಯಾವುದು, ಕುಡಿತದ ಪಾತ್ರ ಮಾಡಬೇಕು ಅಂತೇಳಿ ಆಸೆ ಇರಲಿಲ್ಲ, ಆಸಕ್ತಿ ಇತ್ತು.
ಹ್ಞೂ ಹ್ಞೂ
ಆಸೆ ಇದ್ದರೆ ಅದು ಆಸೆ ಇದಾಗ್ಬಿಡ್ಬೋದು. ಆ ಸಮಯದಲ್ಲಿ ನಾನೇನು ಮಾಡಿದೆ, ಭಾಳ ಕಷ್ಟಪಟ್ಟು ಆ ಆ ಪಾತ್ರದಲ್ಲಿ ತೊಡಗಿಸ್ಕೊಂಡು ಮಾಡ್ತಾ ಬಂದೆ.
ಹ್ಞೂ ಹ್ಞೂ
ಆಗ ನಾನು ಹೇಳಿದ್ನಲ್ಲ, ಈಗ ನಲವತ್ತೈದು ವರ್ಷದಿಂದನೂ ಒಂದೊಂದು ಸಾರಿ ಹೋದರೆ, ಈಗ ಗದಗಿಗೆ ಹೋದರೆ ಹದಿನೈದು ದಿನ ಉಳ್ಕೊಳ್ತಾ ಇದ್ದೆ. ಗದಗ ಜಿಲ್ಲೆಯಲ್ಲಿ ಪ್ರತಿದಿನ ಒಂದೊಂದು ಊರಲ್ಲಿ ನಾಟಕ ಮಾಡ್ತಾಯಿದ್ದೆ. ಗುಲ್ಬರ್ಗಕ್ಕೆ ಹೋದರೆ ಗುಲ್ಬರ್ಗಾದಲ್ಲಿ ಉಳ್ಕೊಂಡು ಗುಲ್ಬರ್ಗಾದಲ್ಲಿ ಹದಿನೈದು ದಿನ ಒಂದೊಂದು ಹಳ್ಳಿ, ಪ್ರತಿದಿನ ಒಂದೊಂದು ಹಳ್ಳಿಲಿ ನಾಟಕ ಮಾಡ್ತಾಯಿದ್ದೆ. ಒಂದಿನ ಶಹಾಪುರ್, ಒಂದಿನ ಜೀವರ್ಗಿ, ಒಂದಿನ ವೀರಾಪುರ್, ಕಡಗಂಚಿ, ಇನ್ನೊಂದು ದಿನ ಕಲ್ಯಾಣ್ಪುರ್, ಇನ್ನೊಂದು ದಿನ ಕಮಲಾಪುರ, ಇನ್ನೊಂದು ದಿನ ಹುಮ್ನಾಬಾದ್, ಇನ್ನೊಂದು ದಿನ ನಿರಿಣ. ಈ ರೀತಿ ಒಂದೊಂದು ಸಾರ ಹೋದರೆ ಹದಿನೈದು ಇಪ್ಪತ್ತು ಜನ. ನಾವು ಹವ್ಯಾಸಿಗಳಲ್ಲ. ಹವ್ಯಾಸಿ ಅಂತ ನನಗೇನೋ ಹೇಳೋಕ್ಕೆ ಇಷ್ಟನೂ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಹವ್ಯಾಸಿ ಫೋಟೋಗ್ರಾಫರ್ ಇರ್ಬೋದನೋ, ಆದರೆ ಹವ್ಯಾಸಿಗೆ ಯಾರೋ ಒಂದು ಮೆಡಿಕಲ್ ಶಾಪ್ ಅಂತ ಇಟ್ಕೊಳ್ಳಲ್ಲ. ನಾವು ವೃತ್ತಿ ಇದು, ನಮ್ಮ ಕೆಲಸ ಅದು, ಕಾಯಕವೇ ಕೈಲಾಸ. ನಾವೇನು ಮಾಡ್ತೀವಿ ಅದರಲ್ಲೇ ನಾವು ಕೈಲಾಸವನ್ನು ಕಾಣಬೇಕು. ಆ ರೀತಿ ಮಾಡ್ತಾ ಬಂದಿದ್ದರಿಂದ ಏನಾಗೋಯ್ತು, ನಮಗೆ ಬದುಕು ಚೆನ್ನಾಗಿ ಬದುಕೋ ರೀತಿಯನ್ನು ಕಲಿಸ್ಕೊಡ್ತು, ಜನರ ಸಂಪರ್ಕವನ್ನು ಗಳಿಸ್ಕೊಡ್ತು. ಇಡೀ ಕರ್ನಾಟಕದ ಉದ್ದಗಲಕ್ಕೂ ಒಂದೊಂದು ಸಾರಿ ಒಂದೊಂದು ತಿಂಗಳು ಹೋದರೆ ಹದಿನೈದು ಇಪ್ಪತ್ತು ದಿನಗಳ ಕಾಲ ಮಂಗಳೂರಿಗೆ ಹೋಗ್ಬೋದು, ದಕ್ಷಿಣ ಕನ್ನಡದಲ್ಲಿ ಉಡುಪಿ ಕಡೆ, ಆಮೇಲೆ ಕೋಲಾರದ ಕಡೆ, ಈ ಹೊಸಪೇಟೆ ಕಡೆ, ಹೊಸ ಹೊಸಕೋಟೆ ಕಡೆ, ಆಮೇಲೆ ಬಳ್ಳಾರಿ ಕಡೆ, ಬಸವ ಕಲ್ಯಾಣ, ಬೀದರು, ಬಿಜಾಪುರ್, ಈ ಕಡೆ ಎಲ್ಲರನ್ನೂ ನಮ್ಮ ತಂಡದ ಕಲಾವಿದರನ್ನ ಕರ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ಏನು ಮಾಡಿದೆ, ಸಿನಿಮಾಕ್ಕೆ ಬಂದ ಮೇಲೆ ಸಿನಿಮಾ ಹಾಸ್ಯ ನಟರ ಜೊತೆಗೂಡಿ ಕಾರ್ಯಕ್ರಮಗಳನ್ನ ಕೇಳೋದಕ್ಕೆ ಶುರು ಮಾಡಿದ್ರು. ಆವಾಗ ನಮ್ಮ ಬ್ಯಾಂಕ್ ಜನಾರ್ದನ್, ಉಮೇಶ್ ಅಣ್ಣ, ಎಂ ಎಸ್ ಕಾರಂತು, ಕರಿಬಸವಯ್ಯ, ಡಿಂಗ್ರಿ ನಾಗರಾಜ್, ಹೊನ್ನವಳ್ಳಿ ಕೃಷ್ಣ, ಇವರೆಲ್ಲರ ಜೊತೆಯಲ್ಲೂ ನಾಟಕಗಳನ್ನ ಮಾಡ್ತಾ ಬಂದೆ. ಇದರ ಜೊತೆಯಲ್ಲಿ ಭಾಳ ವಿಶೇಷ ಅಂತ ಹೇಳಿದ್ರೆ, ಬಿಜಾಪುರದಲ್ಲಿ ನಾಟಕ ಮಾಡಬೇಕಾದ್ರೆ ನನಗೆ ಕೇಳಿದ್ರು, ನನಗೆ ಹುಚ್ಚ ವೆಂಕಟು ಭಾಳ ಆತ್ಮೀಯರು. ರಮಾನಂದವರೇ, ಹುಚ್ಚ ವೆಂಕಟನ್ನು ಕರ್ಕೊಂಡು ಬರ್ತೀರ? ಅದು ಖಂಡಿತ ಕರ್ಕೊಂಡು ಬರ್ತೀನಿ, ಆದರೆ ಅವ್ರದ್ದು ಇಷ್ಟು ಪೇಮೆಂಟ್ ಆಗುತ್ತೆ. ಸರಿ ಅಂದ್ವು. ನಾವು ಮೆಟ್ರೋಡೋರಲ್ಲಿ, ನಾವು ಇಲ್ಲಿಂದ ಮೆಟ್ರೋಡೋರ್ ಮಾಡಿಕೊಂಡು ಬಿಜಾಪುರಕ್ಕೆ ಹೋದ್ವು. ನಾವು ಹದಿಮೂರು ಜನ ಹೋಗಿದ್ವಿ. ಹುಚ್ಚ ವೆಂಕಟು ನೀವು ನೋಡೋ ಥರ ಕಿರು ತೆರೆಗಳಲ್ಲಿ ಅಲ್ಲಿ ಇಲ್ಲಿ ಮೀಡಿಯಾಗಳಲ್ಲಿ ನೋಡೋ ಥರ ನಮ್ಮ ಕಲಾವಿದರು ಯಾರನ್ನಾರು ಕೇಳಿ ಏನಿಲ್ಲ, ಬಂದರು. ನಾವು ನಿಲ್ಲಿಸಿದ ಜಾಗದಲ್ಲಿ ನಿಲ್ಲಿಸೋರು. ಕಾಫಿ ತಿಂಡಿಗೆ ನಾವು ಕೇಳಿದ್ದನ್ನು ಅವ್ರು ಕೇಳಿದ್ದನ್ನು ನಾವು ಕೊಡಿಸೋದು. ನಾವೇನು ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗ್ತಾ ಇರಲಿಲ್ಲ ಕಲಾವಿದರು. ಕಾಫಿ ಕುಡಿಯೋರು, ಟೀ ಕುಡಿಯೋರು ಹೋದ್ವು. ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿತ್ತು. ಹುಚ್ಚ ವೆಂಕಟ ಬರ್ತಾರೆ ಅಂತಲೇ ಹೆಚ್ಚಿನ ಜನ ಸೇರಿದರು. ಅವತ್ತು ನಮ್ಮದು ಕುಡಿತಾಯಣ ನಾಟಕ ಇತ್ತು. ಒಂದು ಹೆಚ್ಚು ಕಮ್ಮಿ ಹದಿನೈದು ಇಪ್ಪತ್ತು ಸಾವಿರ ಜನ ಇದ್ದಾರೆ. ನಾಟಕ ಮಾಡ್ತಾಯಿದ್ರು. ಅವರು ಡೈಲಾಗ್ ಹೇಳ್ಬಿಟ್ಟು ಈಗ ಬಂದರು. ಅವ್ರು ಕರೆಸ್ತವ್ರು, ರಮಾನಂದವರೇ ಹುಚ್ಚ ವೆಂಕಟ ಎಲ್ಲ ಮಾಡಿದ್ರು, ನನ್ನ ಎಕ್ಕಡ ಅಂತ ಹೇಳಲೇ ಇಲ್ವಲ್ಲ.
ಮೈಸೂರು ರಮಾನಂದ್ ಸರ್ ಕುರಿತಾದಂಥ ಮತ್ತಷ್ಟು ವಿಶೇಷವಾಗಿರುವಂಥ ಮಾಹಿತಿಗಳನ್ನು ಕೊಡ್ತೀನಿ ಪುಟ್ಟದೊಂದು ವಿರಾಮದ ನಂತರ.